ಅಕ್ರಮ ಆಸ್ತಿ ಮಾಡಿರುವ ಆರೋಪ ಇರುವ ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಭಯ್ ಪಾಟೀಲ್ ಮೇಲೆ ಲೋಕಾಯುಕ್ತ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳಗುಂದ್ ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ನ್ಯಾಯಾಲಯದಲ್ಲಿ ಶಾಸಕ ಅಭಯ್ ಪಾಟೀಲ್ ವಿರುದ್ಧ ಹೋರಾಟದಲ್ಲಿ ನನಗೆ ಹಿನ್ನಡೆಯಾಗಿತ್ತು. ಶಾಸಕ ಅಭಯ್ ಪಾಟೀಲ್ ಆದಾಯ ಮೀರಿ ಅಕ್ರಮ ಆಸ್ತಿ ಮಾಡಿರುವ ಚಿಕ್ಕೋಡಿ ತಾಲೂಕಿನ ಬೋರಗಾವ ಅರಿಹಂತ ಸೊಸೈಟಿಯಲ್ಲಿ ಶಾಸಕ ಅಭಯ್ ಪಾಟೀಲರ ಕಪ್ಪು ಹಣ ಇರುವುದು ಬೆಳಕಿಗೆ ಬಂದಿತ್ತು. ಎಲ್ಲ ದಾಖಲೆಗಳನ್ನು ನಾವು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದಾಗ ಲೋಕಾಯುಕ್ತಕ್ಕೆ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳೋಕೆ ಸೂಚನೆ ನೀಡಿದ ಮೇರೆಗೆ 8 ತಿಂಗಳ ಬಳಿಕ ಲೋಕಾಯುಕ್ತ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ ಎಂದರು.
2012ರಲ್ಲಿ ನಾನೊಂದು ಮಾನ್ಯ ಶಾಸಕರ ಮೇಲೆ, ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಅಭಯ್ ಪಾಟೀಲ್ ಅವರ ಮೇಲೆ ಒಂದು ಆದಾಯ ಮೀರಿ ಆಸ್ತಿ ಮಾಡಿದ್ರ ಬಗ್ಗೆ ಒಂದು ದೂರನ್ನು ದಾಖಲೆ ಮಾಡಿದ್ದೆ, ಡಿಸ್ಪ್ರಪೋರ್ಷನೇಟ್ ಅಸೆಟ್ ಬಗ್ಗೆ. ಅದು ಟೆಕ್ನಿಕಲ್ ಗ್ರೌಂಡಲ್ಲಿ ಮಾನ್ಯ ಬೆಂಗಳೂರಿನ ಉಚ್ಚ ನ್ಯಾಯಾಲಯದಲ್ಲಿ ನಮಗೆ ಹಿನ್ನಡೆಯಾಗಿತ್ತು. ಆದರೆ ಅದರ ವಿರೋಧವಾಗಿ ನಾವು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಅಪೀಲ್ ಕೂಡ ಮಾಡಿದ್ದೆ. ಆ ಅಪೀಲಲ್ಲಿ ಏನಾಗಿದೆ ಎಲ್ಲ ತಮಗೆ ಹೇಳ್ತಾ ಇದ್ದೀನಿ ಈಗ. ಆವತ್ತಿನ ದಿವಸ ಸುಪ್ರೀಂ ಕೋರ್ಟ್ನಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಏನು ಮಾನ್ಯ ನ್ಯಾಯಾಧೀಶರು ಜಸ್ಟಿಸ್ ಅವರು ನಮ್ಮ ಹತ್ರದಿಂದ ನಮ್ಮದೇನೋ ವಾದಗಳಾದ ನಂತರ ಅವರು ಕರ್ನಾಟಕ ಲೋಕಾಯುಕ್ತದ ಏನು ವಕೀಲರಿರ್ತಾರೆ ಕೌನ್ಸಿಲ್, ಅವ್ರಿಗೆ ಕೇಳ್ತಾರೆ, 3 ಬಾರಿ ಇದರಲ್ಲಿ ಅಂತಿಮ ತನಿಖಾ ವರದಿ ರೆಡಿಯಾಗಿದೆ. ಅದರಲ್ಲಿ ಒಂದನೇ ಬಾರಿ 346.73%, ಎರಡನೇ ಬಾರಿ 54%, ಮೂರನೇ ಬಾರಿ 128.54%. ಈ ರೀತಿ ಅವರು ಅಕ್ರಮತನದಿಂದ ಆಸ್ತಿ ಕಾನೂನು ಬಾಹಿರವಾಗಿ ಆಸ್ತಿ ಗಳಿಕೆ ಮಾಡಿದ್ದಾರೆ ಅಂತ ತಿಳ್ಕೊಂಡು, ಆದಾಯ ಮೀರಿ ಆಸ್ತಿ ಗಳಿಕೆ ಮಾಡಿದ್ದಾರೆ ಅಂತ ತಿಳ್ಕೊಂಡು ಒಂದು ಅಂತಿಮ ವರದಿನೂ ತಯಾರು ಮಾಡಿದರು. ಅಂದಿನ ಆಯೋಗಗಳು ಪ್ರಭಾವಿ ಶಾಸಕರನ್ನು ರಕ್ಷಿಸಲು ಈ ಒಂದು ಏನು DA ಅಂದರೆ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಏನು ಪರ್ಸೆಂಟೇಜ್ ಇದೆ, ಅದು 346.73ರಿಂದ ಈ ಥರ ಒಂದು ಶಾಸಕರ ಪ್ರಭಾವ ಅಥವಾ ಒತ್ತಡದಿಂದ ಕಡಿಮೆ ಮಾಡುತ್ತಾ ಬಂದರು. ಅದು ಕೂಡ ರೆಕಾರ್ಡ್ಸ್ ಕೂಡ ನಮ್ಮ ಹತ್ರ ಎಲ್ಲ ಇದೆ. ತದನಂತರ 2011ರಲ್ಲಿ Shri Arihant cooperative credit society Borgaon ಅಲ್ಲಿ RT raid ಆಯಿತು. ಅದರಲ್ಲಿ ಅಭಯ್ ಪಾಟೀಲ್ ಅವ್ರದ್ದು 8 ಕೋಟಿ 85 ಲಕ್ಷ ರೂಪಾಯಿ ಅಲ್ಲಿ ಕಪ್ಪು ಹಣ ಇರೋದು ಕೂಡ ಸಿಕ್ಕಿದೆ.
ಅದು ಅವ್ರ ಖುದ್ದಾದಾಗ ಅವ್ರ ಹೆಸರಲ್ಲಿನೇ ಇದೆ. ಆನರೇಬಲ್ ಹೈಕೋರ್ಟ್ ಅಂತಂದರೆ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದಲ್ಲಿ ಆ ಕೇಸ್ ಇನ್ನೂ ನಡೀತಾ ಇದೆ ಅಂತ ಹೇಳೋಕೆ ತಮಗೆ ಇಚ್ಛೆ ಪಡ್ತಾ ಇದ್ದೀನಿ.
ನಂತರ ರಾಜ್ಕುಮಾರ್ ಟೋಪನ್ನವರ್ ಮಾತನಾಡಿ, ಕೇವಲ ಅಭಯ್ ಪಾಟೀಲ್ ವಿರುದ್ಧ ಮಾತ್ರ ನಾವು ಲೋಕಾಯುಕ್ತದಲ್ಲಿ ದೂರು ದಾಖಲು ಮಾಡಿಲ್ಲ. ಬೂಡಾದಲ್ಲಿ ಕಾರ್ನರ್ ಸೈಟ್ ಹಂಚಿಕೆ ಹಾಗೂ ಸ್ಮಾರ್ಟ್ ಸಿಟಿ ಕಾಮಗಾರಿಯ ಬಗ್ಗೆಯೂ ಲೋಕಾಯುಕ್ತಕ್ಕೆ ದೂರು ನೀಡಿದ್ರೂ ಅವರು ಸರಿಯಾದ ರೀತಿ ತನಿಖೆ ಮಾಡುತ್ತಿಲ್ಲ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು.
ಸುಜಿತ್ ಮುಳುಗುಂದವರು ಏನು disproportionate assets case ಹಾಕಿದಾರ ಅಭಯ್ ಪಾಟೀಲ್ ಅವ್ರ ಮೇಲೆ, ಅದು ಒಂದೇ ಅಲ್ಲ. ನಾನು ಮತ್ತು ಸುಜಿತ್ ಅವರು ಮತ್ತು ನಮ್ಮ ಬೇರೆ ಹೋರಾಟಗಾರರು ಬೆಳಗಾವಿ ಲೋಕಾಯುಕ್ತದಲ್ಲಿ ನಾವು ಬೇರೆ ಬೇರೆ ಒಂದು ಸ್ಮಾರ್ಟ್ ಸಿಟಿ ವಿಷಯ ಇರ್ಬೋದು, ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಮ್ಯಾನ್ಯಲ್ ಆಕ್ಷನ್ ವಿಷಯ ಇರ್ಬೋದು, ಇವೆಲ್ಲ ವಿಷಯದಲ್ಲಿ ನಾವೇನು ಲೋಕಾಯುಕ್ತನ ಕೇಸ್ ಹಾಕಿದ್ದೀವಿ. ಲೋಕಾಯುಕ್ತ ಅಧಿಕಾರಿಗಳು ತಿಳ್ಕೊತಿರ್ಬೋದು, ಅವ್ರು ಭಾಳ ಶಾಣೆ ಅದಾರ, ಅವ್ರು ಮಾಡಿದ್ದ ಖರೆ, ಸಾರ್ವಜನಿಕರಿಗೆ ಏನು ತಿಳಿಯಂಗಿಲ್ಲತ್ತ. ಅವ್ರು ಪ್ರತಿಯೊಂದು ಮಾಡೋದು ಆ್ಯಕ್ಟ್ ನಮ್ಗೆ ಗುರ್ತಕ್ಕದ್ದು. ಯಾವ ರೀತಿ ಇನ್ವೆಸ್ಟಿಗೇಷನ್ ಡಿಲೇ ಮಾಡಿಸೋದು, ಅವ್ರಿಗೆ ಟೈಮ್ ಕೊಡೋದು, ಇದು ಆ್ಯಕ್ಚುಲಿ ನಾವು ಮಾಡೋ ಕೆಲಸ ಅಲ್ಲ, ಅದು ಅವ್ರು ಮಾಡೋ ಕೆಲಸ. ಇವತ್ತು ನಾವು ಅವರಿಗೆ ಬರೀ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸು ಮತ್ತು ಇನ್ಫಾರ್ಮೇಷನ್ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. We are losing, I think, in ಕರ್ನಾಟಕನಾಗ ಸಾರ್ವಜನಿಕರು ಇವತ್ತು ಲೋಕಾಯುಕ್ತರ ಮೇಲೆ ಇರುವಂಥ ಒಂದು ಹೋಪ್, ಒಂದು ಭರವಸೆ ಲೋಕಾಯುಕ್ತರು ಕಳ್ಕೊತಾ ಇದ್ದಾರೆ. ಆಮೇಲೆ ಭಾರಿ ಜವಾಬ್ದಾರಿಯುತವಾಗಿ ನಾನು ಇದ್ರ ಬಗ್ಗೆ ನಾನು ಸ್ಟೇಟ್ಮೆಂಟ್ ಕೊಡತ್ತೀನಿ. ಈಗ ನಮಗೂ ಸಂಸ್ಥೆ ಮೇಲೆ ಭಾಳ ಗೌರವ ಐತಿ, ಅದ್ರ ಬಗ್ಗೆ ಗೌರವ ಇಟ್ಕೊಂಡು ನಾವು ಅಲ್ಲಿ ಒಂದು ನಮ್ಗೆ ನ್ಯಾಯ ಸಿಕ್ಕತ್ತೆ, ನಾವು ಅಲ್ಲಿ ನಾವು ಹೋಗ್ತೀವಿ. ಆದರೆ ಅಲ್ಲಿರುವಂಥ ಒಂದು ವಾತಾವರಣ, ಅಲ್ಲಿರುವಂಥ ಒಂದು ವ್ಯವಸ್ಥೆ ನೋಡಿ ನಾವು ಎಷ್ಟೋ ಸಲ ಬೆಂಗಳೂರು ಹೋಗಿ ಅಲ್ಲಿ ಹೋಗಿ ಫಾಲೋಅಪ್ ಮಾಡ್ತೀವಿ. ಒಮ್ಮೊಮ್ಮೆ ಭಾರಿ ಕೀಳಾಗಿ ಕೆಲವು ಅಧಿಕಾರಿಗಳು ನಮ್ಮ ಜೋಡಿ ಮಾತಾಡ್ತಾರೆ, ನಿಮ್ಮ ಇಂಟ್ರೆಸ್ಟ್ ಏನ ಹಂಗೆ ಹಿಂಗೆ ಅಂತ. ಅದಕ್ಕೆ ನಾನು ಇವತ್ತು ಲೋಕಾಯುಕ್ತರಿಗೆ ಮನವಿ ಮಾಡ್ಕೋತೀವಿ, ಇವತ್ತು ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಜನಕ್ಕೆ ಡೌಟ್ ಐತಿ, ಅದಕ್ಕೆ ನೀವು ಸರಿಪಡಿಸ್ಕೋಬೇಕು. ಯಾಕಂದ್ರೆ ನಾವು ಇಷ್ಟೆಲ್ಲ ರಿಸ್ಕ್ ತೊಗೊಂಡು ನಾವು ಇವತ್ತು ಹೋರಾಟ ಮಾಡ್ತಿರ್ತೇವೆ, ನಮಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಎಷ್ಟು ಅಮೌಂಟ್ ಫ್ರಸ್ಟ್ರೇಷನ್ ಆಗ್ತದೆ ಅದು ನಮಗೂ ಗುರುತು. ಅದಕ್ಕೆ ಇವತ್ತು ಈಗ ಸುಜಿತ್ ಮುಳುಗುಂದವ್ರ ಮ್ಯಾಟರ್ನಾಗೂ FIR ಪೂರಾ ವೀಕ್ ಮಾಡಿದ್ದಾರೆ. ಖರೆ ಅದ್ರಾಗ ಹೆಂಗೆ ಇನ್ಫಾರ್ಮೇಷನ್ ನಾವು ಮತ್ತೆ ಪ್ರೊವೈಡ್ ಮಾಡೋಕೆ ನಾವು ಮಾಡೇ ಮಾಡ್ತೀವಿ. ನನ್ನ ಬೂಡಾ ಮ್ಯಾಟರ್ನಾಗೂ ಬೂಡಾ ಅಧಿಕಾರಿಗಳಿಗೆ ಭಾಳಷ್ಟು ಲಿವರೇಜ್ ಕೊಟ್ಟಾರೆ. ಖರೆ ನಾವು ಆಲ್ಟರ್ನೇಟಿವ್ ಲೀಗಲ್ ಸೊಲ್ಯೂಷನ್ ನಾವು ಫೈಟ್ ಮಾಡೇ ಮಾಡ್ತೀವಿ. ಜನರಿಗೆ ಇದ್ರ ಬಗ್ಗೆ ಗುರುತಾಗಬೇಕು ಅಂತ ಹೇಳಿ ಇವತ್ತು ಪ್ರಶ್ನೆ ಮಾಡಿದ್ವಿ. ಧನ್ಯವಾದಗಳು.
ಲೋಕಾಯುಕ್ತದ ತನಿಖೆಯ ಬಗ್ಗೆ ಜನರಿಗೆ ಸಾಕಷ್ಟು ಅಸಮಾಧಾನ ಇದೆ. ಸಾಕಷ್ಟು ದಾಖಲೆ ಸಲ್ಲಿಸಿದ್ರೂ ಸರಿಯಾಗಿ ತನಿಖೆ ಮಾಡ್ತಿಲ್ಲ. ಕಾನೂನು ಹೋರಾಟ ನಡೆಸುವುದು ನಾವು ಬಿಟ್ಟಿಲ್ಲ ಎಂದರು. ವಿನೋದ್ ಕೋಲ್ಕಾರ್, KMM Kannada news, Belagavi.